Hi hello ನಮಸ್ತೆ ಫ್ರೆಂಡ್ಸ್. ಸಿನಿಮಾ ನಟ ಆಗ್ಬೇಕು ಅನ್ನೋ ಕನಸು ಹೊತ್ತು ಬರುವವರಿಗೆ ನಾನಾ ರೀತಿಯ ಆಲೋಚನೆಗಳಿರುತ್ತವೆ. ಮುಂದೊಂದು ದಿನ ಜನರೆಲ್ಲ ನನ್ನನ್ನ ಗುರುತಿಸ್ತಾರೆ, ನಾನು ಮನೆಯಿಂದ ಹೊರಗೆ ಕಾಲಿಟ್ಟರೆ ಸಾಕು ಎಲ್ಲರೂ ಹಾಯ್ ಹಲೋ ಅಂತಾರೆ, ಸೆಲ್ಫಿ ತೆಕ್ಕೊಳ್ತಾರೆ, ಆಟೋಗ್ರಾಫ್ ಕೊಡ್ಬೇಕಾಗತ್ತೆ, ನಾನು ಹೋದಲೆಲ್ಲ ಜನ ಸೇರ್ತಾರೆ, ನನಗೋಸ್ಕರ ಪ್ರತಿನಿತ್ಯ ಯೋಚಿಸೋ ಅಭಿಮಾನಿಗಳು ಹುಟ್ಟಿಕೊಳ್ತಾರೆ, ಬರ್ತ್ಡೇ ಬಂತು ಅಂದ್ರೆ ಅದೆಷ್ಟು ವಿಶಸ್ ಬರುತ್ತೋ ದೇವರಿಗೆ ಗೊತ್ತು, ದೊಡ್ಡ ಬಂಗಲೆಯಲ್ಲಿ ಜೀವಿಸ್ಬೋದು, ಒಂಥರ ಕಿಂಗ್ ರೀತಿ ಇರ್ಬೋದು, ಅಂತ ಜೀವನ ಸಿಗಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು, ಹೀಗೆ ಹೇಳ್ತಾ ಹೋದ್ರೆ ಕನಸುಗಳಿಗೆ ಕೊನೆಯಿಲ್ಲ. ಸರಿ ಅಂದುಕೊಂಡಿದ್ದೆಲ್ಲ ಆದ್ರೆ ಇಂಥದ್ದೊಂದು ಜೀವನ ಸಿಕ್ಕರೂ ಸಿಗ್ಬೋದೇನೋ. ಆದ್ರೆ ಒಂದು ವೇಳೆ ಆಗದೇ ಇದ್ರೆ, ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಕಲಾವಿದನೊಬ್ಬ ಸಣ್ಣ ವಯಸ್ಸಲ್ಲೇ ನಿಧನರಾಗಿದ್ದಾರೆ. ಅವರ ಡೆತ್ ನ್ಯೂಸ್ ಬರ್ತಾ ಇದ್ದ ಹಾಗೆ ಎಲ್ಲರ ಕಿವಿ ಎರಳಿಸಿದ ಬೇಸರದ ವಿಷಯ ಅಂದ್ರೆ ಆತ ಒಬ್ಬ ಅನಾಥ ಅನ್ನೋದು. ಈ ಹೃದಯ ವಿದ್ರಾವಕ ಘಟನೆ ಬಗ್ಗೆ ತಿಳಿಸ್ತೀವಿ. ಅದಕ್ಕೂ ಮುಂಚೆ
ಈಗಲೇ ಎಲ್ಲರೂ Minute Made ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿವಿಧ ರೀತಿಯ ಮಾಹಿತಿಗಳನ್ನ ಪಡೆಯಿರಿ.
ಇವರ ಹೆಸರು ಅಭಿನಯ್ ಅಂತ. ಮೂಲತಃ ತಮಿಳು ನಟ. ತಮಿಳು ಮಾತ್ರವಲ್ಲದೆ ಕನ್ನಡ ಸೇರಿ ಹಲವು ಭಾಷೆಗಳಲ್ಲಿ ನಟಿಸಿದ್ದಾರೆ. ಅಷ್ಟಾಗಿ ಪಾಪ್ಯುಲರ್ ಅಲ್ಲದೆ ಇದ್ರೂ ಅವರ ಕೆಲವೊಂದು ಸಿನಿಮಾಗಳು ಜನರಿಗೆ ನೆನಪಿವೆ. ಲಿವರ್ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಅಭಿನಯ್ ತಮ್ಮ ಕಾಯಿಲೆ ವಿರುದ್ಧದ ಹೋರಾಟದಲ್ಲಿ ಸೋತು ಕೊನೆಯುಸಿರೆಳೆದಿದ್ದಾರೆ. ಅವರಿಗೆ ನಲವತ್ನಾಲ್ಕು ವರ್ಷ ವಯಸ್ಸಾಗಿದ್ದು ಚಿಕ್ಕ ವಯಸ್ಸಲ್ಲೇ ಮೃತಪಟ್ಟಿದ್ದಾರೆ ಅನ್ನೋ ಬೇಸರದ ವಿಚಾರ ಮಾಧ್ಯಮಗಳಲ್ಲಿ ಬರುತ್ತೆ. ಒಂದು ಕಡೆ ಜನರಿಗೆ ಓಹ್ ಈ ನಟ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮೃತಪಟ್ರ ಅನ್ನೋದು ದುಃಖದ ವಿಚಾರ ಆದ್ರೆ ಆಸ್ಪತ್ರೆಯಲ್ಲಿ ಬೇರೆಯದೇ ಸಿಚುವೇಶನ್ ಸೃಷ್ಟಿಯಾಗಿರುತ್ತೆ. ಅದೇನಂದ್ರೆ ಇವರನ್ನ ಯಾರಿಗೆ ಹ್ಯಾಂಡ್ ಓವರ್ ಮಾಡೋದು, ಇವರ ಅಂತ್ಯ ಸಂಸ್ಕಾರ ಮಾಡೋದು ಯಾರು ಅಂತ. ಇದು ನಿಜಕ್ಕೂ ಎಲ್ಲರಿಗೂ ಶಾಕಿಂಗ್ ಆಗಿರುತ್ತೆ. ಯಾಕಂದ್ರೆ ದಿಗ್ಗಜ ಕಲಾವಿದರ ಜೊತೆಗೆ ನಟಿಸಿ ಹಲವು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದ ಒಬ್ಬ ಕಲಾವಿದ ಅನಾಥ ಶವವಾಗಿ ಹೋದ್ನ ಅನ್ನೋ ಪ್ರಶ್ನೆ ಹುಟ್ಟಿರುತ್ತೆ. ಈ ಸಮಸ್ಯೆ ಉದ್ಭವ ಆಗ್ತಾ ಇದ್ದ ಹಾಗೆ ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಲಾಗುತ್ತೆ. ಅದರ ಪ್ರಕಾರ ಅಭಿನಯ್ ಅವರು ಸೋಮವಾರ ಮುಂಜಾನೆ ನಾಲ್ಕು ಗಂಟೆಗೆ ಕೊನೆಯುಸಿರು ಎಳೆದ್ರು. ಅವರು ಒಬ್ಬರೇ ವಾಸವಾಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ತಾಯಿ ನಿಧನರಾಗಿದ್ರು. ಕುಟುಂಬವಾಗ್ಲಿ ಸಂಬಂಧಿಕರಾಗ್ಲಿ ಅಭಿನಯ್ ಅವರಿಗೆ ಇರಲಿಲ್ಲ. ಕಲಾವಿದರ ಸಂಘ ಮತ್ತು ಚಿತ್ರರಂಗದ ಇತರೆ ಸಂಘಟನೆಗಳು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಪ್ರಕಟಣೆಯಲ್ಲಿ ಮನವಿ ಮಾಡಿರ್ತಾರೆ. ಅನಾಥ ಶವವಾದ ಕಾರಣ ಅಭಿನಯ್ ಅವರ ಅಂತ್ಯಕ್ರಿಯೆಗೆ ತೊಂದರೆ ಎದುರಾಗುತ್ತೆ. ನಿಧನರಾಗುವುದಕ್ಕೂ ಮುನ್ನ ಚಿಕಿತ್ಸೆಗಾಗಿ ಅಭಿನಯ್ ಅವರು ಆರ್ಥಿಕ ಸಹಾಯವನ್ನ ಹಲವರ ಬಳಿ ಕೇಳಿರ್ತಾರೆ. ಚೆನ್ನೈನ ರಂಗರಾಜಪುರಂ ಏರಿಯಾದಲ್ಲಿ ಅವರು ಬಾಡಿಗೆ ಮನೆಯಲ್ಲಿ ವಾಸವಾಗಿರ್ತಾರೆ. ನಿಧನದ ಬಳಿಕ ಅವರ ಪಾರ್ಥಿವ ಶರೀರವನ್ನ ಬಾಡಿಗೆ ಮನೆಯಲ್ಲಿ ಇರಿಸೋದು ಬೇಡ ಅಂತ ಮನೆ ಮಾಲೀಕರು ತಕರಾರು ಮಾಡಿದ್ರು ಅನ್ನೋ ವಿಷಯ ಕೂಡ ಬಹಿರಂಗವಾಗುತ್ತೆ. ಮಾಧ್ಯಮ, ಪೊಲೀಸ್ ಹಾಗೂ ಹೌಸಿಂಗ್ ಬೋರ್ಡ್ ಮಧ್ಯಸ್ಥಿಕೆ ವಹಿಸಿದ ಬಳಿಕ ಬಾಡಿಗೆ ಮನೆಯಲ್ಲಿ ಶವ ಇರಿಸೋದಕ್ಕೆ ಅನುಮತಿಯನ್ನ ಕೊಡ್ತಾರೆ. ಅಲ್ಲಿಯೇ ಸಾರ್ವಜನಿಕರ ಅಂತಿಮ ದರ್ಶನಕ್ಕೂ ಕೂಡ ವ್ಯವಸ್ಥೆ ಮಾಡಲಾಗುತ್ತೆ.
ನಟ ಅನ್ನೋದನ್ನ ಪಕ್ಕಕ್ಕಿಟ್ಟು ನೋಡಿದ್ರು ಯಾರಿಗೂ ಇಂಥ ಪರಿಸ್ಥಿತಿ ಬರಬಾರದು ಅನ್ನೋದು ವಾಸ್ತವ. ಮನೆಯಿಂದ ಹೊರಗೆ ಕಾಲಿಟ್ರೆ ಕೊನೆ ಪಕ್ಷ ಹತ್ತರಲ್ಲಿ ಇಬ್ಬರಾದ್ರೂ ಗುರುತು ಹಿಡಿಯೋ ಮಟ್ಟದಲ್ಲಿ ಅಭಿನಯ್ ಹೆಸರು ಮಾಡಿದ್ರು. ಆದ್ರೆ ಕೊನೆಗಾಲದಲ್ಲಿ ಅವರ ಬಾಡಿಗೆದಾರರು ಕೂಡ ಶವವನ್ನ ಇರಿಸೋದಕ್ಕೆ ತಕರಾರು ಮಾಡ್ತಾರೆ ಅಂದ್ರೆ ಸಮಾಜ ಎಲ್ಲಿಗೆ ಬಂತು ಹಾಗೂ ಜೀವನದಲ್ಲಿ ಅನಾಥರಾಗಿ ಸತ್ರೆ ಕೊನೆಗೆ ಏನಾಗುತ್ತೆ ಅನ್ನೋದಕ್ಕೆ ಅಭಿನಯ್ ಸಾಕ್ಷಿಯಾಗಿದ್ದಾರೆ. ಆದ್ರೆ ಕೊನೆಗೂ ಹಲವರ ಮಧ್ಯಸ್ಥಿಕೆಯಿಂದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಆಗ್ತಾ ಇದ್ದ ಹಾಗೆ ಚಿತ್ರರಂಗದ ಹಲವರು ಬಂದು ಅವರ ಅಂತಿಮ ದರ್ಶನವನ್ನ ಪಡಿತಾರೆ. ಅಂದ್ಹಾಗೆ ಆಗ್ಲಿಂದಲೂ ಅನಾಥ ಅನಾಥ ಅಂತ ಹೇಳ್ತಾ ಇದ್ನಲ್ಲ, ಈ ನಟನ ಹಿನ್ನೆಲೆ ಏನು ಅನ್ನೋದನ್ನ ನೋಡ್ತಾ ಹೋದ್ರೆ ಇನ್ನೂ ಬೇಸರ ಆಗುತ್ತೆ. ಯಾಕಂದ್ರೆ ಅಭಿನಯ್ ತಾಯಿ ಕೂಡ ದೊಡ್ಡ ನಟಿ. ತಮಿಳು ಹಾಗೂ ಮಲಯಾಳಂ ಚಿತ್ರರಂಗದ ದಿಗ್ಗಜರ ಜೊತೆ ತೆರೆ ಹಂಚಿಕೊಂಡಿದ್ದ ಖ್ಯಾತ ನಟಿ ಟಿ ಪಿ ರಾಧಾಮಣಿ ಪುತ್ರನೇ ಅಭಿನಯ್. ತಮ್ಮ ಹದಿನಾಲ್ಕನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದ ರಾಧಾಮಣಿ ನೂರಾರು ಸಿನಿಮಾಗಳಲ್ಲಿ ನಟಿಸಿರ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ತೆರೆಕಂಡಿದ್ದ ಶಾರುಖ್ ಖಾನ್ರ ಚೆನ್ನೈ ಎಕ್ಸ್ಪ್ರೆಸ್ ಸಿನಿಮಾದಲ್ಲಿ ರಾಧಾಮಣಿ ಕೊನೆಯದಾಗಿ ನಟಿಸಿರ್ತಾರೆ. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಧನರಾಗಿರ್ತಾರೆ. ತಾಯಿ ನಿಧನದಿಂದ ಇನ್ನಷ್ಟು ಕುಗ್ಗಿ ಹೋಗಿದ್ದ ಅಭಿನಯ್ ಆರ್ಥಿಕವಾಗಿಯೂ ಸಾಕಷ್ಟು ಸವಾಲುಗಳನ್ನ ಎದುರಿಸಿರ್ತಾರೆ. ಮದುವೆಯೂ ಆಗಿರದ ಹಿನ್ನೆಲೆ ತಾಯಿ ಅಗಲಿಕೆ ಬಳಿಕ ಅಭಿನಯ್ ಜೀವನ ಇನ್ನೂ ಅಧ್ವಾನ ಆಗಿ ಹೋಗುತ್ತೆ. ಈ ಹೊತ್ತಲ್ಲಿ ಅಭಿನಯ್ ಸಹಾಯಕ್ಕೆ ಯಾರೂ ಬರ್ಲಿಲ್ವಾ ಅಂತ ಕೇಳಿದ್ರೆ ಕೆಲವೊಬ್ಬ ನಟರು ಇವರಿಗೆ ಸಹಾಯ ನೀಡಿದ್ರು ಅನ್ನೋದು ಬೆಳಕಿಗೆ ಬಂದಿದೆ. ಅದರಲ್ಲಿ ಖ್ಯಾತ ನಟ ಧನುಷ್ ಕೂಡ ಒಬ್ರು. ಅಭಿನಯ್ಗೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಚಿಕಿತ್ಸೆಗೆ ಅಂತ ಐದು ಲಕ್ಷ ರೂಪಾಯಿ ಹಣ ನೀಡಿರ್ತಾರೆ. ಹಾಗೆ ಕಾಮಿಡಿ ನಟ ಕೆ ಪಿ ಬಾಲಾ ಕೂಡ ಒಂದು ಲಕ್ಷ ರೂಪಾಯಿ ನೀಡಿರ್ತಾರೆ. ನಟ ಅಭಿನಯ್ ಪಾಪ್ಯುಲರ್ ಆಗಿದ್ದು ಎರಡ್ ಸಾವಿರದ ಎರಡರಲ್ಲಿ ರಿಲೀಸ್ ಆಗಿದ್ದ ತಮಿಳಿನ ತುಳ್ಳುವದೋ ಇಳಮೈ ಅನ್ನೋ ಸಿನಿಮಾ ಮೂಲಕ. ಈ ಸಿನಿಮಾದಲ್ಲಿ ಧನುಷ್ ಹೀರೋ ಆದ್ರೆ ಅಭಿನಯ್ಗೂ ಕೂಡ ಒಂದು ಪ್ರಮುಖ ರೋಲ್ ಸಿಕ್ಕಿರುತ್ತೆ. ಅದು ಅವರ ಜೀವನವನ್ನ ಬದಲಿಸಬಹುದು ಅನ್ನೋ ಹೋಪ್ ಕೊಟ್ಟಿರುತ್ತೆ. ಆದ್ರೆ ಅಂತಿಮವಾಗಿ ಜೀವನ ಅವರನ್ನ ಇಲ್ಲಿಗೆ ತಂದು ನಿಲ್ಲಿಸ್ತು. ಇನ್ನು ಅದನ್ನ ಬಿಟ್ರೆ ಅಭಿನಯರನ್ನ ನೆನಪಿಸಿಕೊಳ್ಳಬಹುದಾದ ಇನ್ನೊಂದು ಸಿನಿಮಾ ಅಂದ್ರೆ ಅದು ನಟ ವಿಜಯ್ರ ತುಪಾಕಿ ಸಿನಿಮಾ. ಅಲ್ಲಿ ಖಡಕ್ ವಿಲನ್ ಆಗಿ ಕಾಣಿಸಿಕೊಂಡಿದ್ದ ಬಾಲಿವುಡ್ ನಟ ವಿದ್ಯುತ್ ಜಮ್ವಾಲ್ಗೆ ಧ್ವನಿ ನೀಡಿದ್ದು ಇದೇ ಅಭಿನಯ್. ಆ ಸಿನಿಮಾದಲ್ಲಿ ವಿದ್ಯುತ್ ಡೈಲಾಗ್ಗಳು ಫೇಮಸ್ ಕೂಡ ಆಗಿದ್ವು. ಇನ್ನು ತಮಗೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾದ ಬಳಿಕವೂ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದ ಅಭಿನಯ್ ಹಲವು ಸಿನಿಮಾ ಹಾಗೂ ಡಬ್ಬಿಂಗ್ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ರು. ಕೊನೆಯದಾಗಿ ಇತ್ತೀಚೆಗೆ ಒಂದು ಪ್ರೆಸ್ ಮೀಟ್ ನಲ್ಲಿ ಭಾಗಿಯಾಗಿದ್ದಾಗ ತಮ್ಮ ಪರಿಸ್ಥಿತಿಯನ್ನ ಹೇಳಿಕೊಂಡು ರಿಕವರ್ ಆಗೋ ಭರವಸೆ ಇದೆ ಅಂತ ಹೇಳಿರ್ತಾರೆ. ಆದ್ರೆ ಆ ಭರವಸೆ ಈಗ ಹುಸಿಯಾಗಿ ಬಿಟ್ಟಿದೆ. ಖ್ಯಾತ ನಟಿಯ ಮಗನಿಗೆ ಅಭಿನಯ್ ಅಂತ ಹೆಸರಿಟ್ಟು ಚಿತ್ರರಂಗಕ್ಕೆ ಬಿಟ್ರು. ಆದ್ರೆ ಅದ್ಯಾಕೋ ಚಿತ್ರರಂಗ ಅವರಿಗೆ ಅಂತ ಸಕ್ಸಸ್ ತಂದು ಕೊಡ್ಲಿಲ್ಲ. ಕೊನೆ ಪಕ್ಷ ಅವರ ಪಾಪ್ಯುಲಾರಿಟಿ ಇನ್ನೂ ಸ್ವಲ್ಪ ದೊಡ್ಡದಿದ್ರೆ ಕೊನೆಗಾಲದಲ್ಲಿ ಏಕಾಂಗಿಯಾಗಿರೋದು ತಪ್ತಾ ಇತ್ತೇನೋ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ.